ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು BSP ಬಸವಕಲ್ಯಾಣ ತಾಲೂಕು ಅಧ್ಯಕ್ಷರಾದ ಶಂಕರ್ ಫುಲೇಜಿಯವರು ದಿನಾಂಕ 13, 14, 15 ಕುರಾನ್ ಪ್ರವಚನಕ್ಕೆ ಎಲ್ಲರನ್ನು ತಮ್ಮ ಪರವಾಗಿ ಆಹ್ವಾನಿಸಿದ್ದಾರೆ. ತಾವು ತಮ್ಮ ಕುಟುಂಬ ಸಹಿತ ಬನ್ನಿ, ತಮ್ಮವರನ್ನು ಕರೆತನ್ನಿ. ಸ್ಥಳ ಸಭಾಭವನ್, ಥೇರ್ ಮೈದಾನ್, ಬಸವಕಲ್ಯಾಣ್.
ಮೊಟ್ಟ ಮೊದಲಿಗೆ ನಮಸ್ಕಾರ ಎಲ್ಲ ಬಸವ ಕಲ್ಯಾಣದ ಜನತೆಗೆ. ಇಂದು IK news ಮುಖಾಂತರ ಏನು ಪ್ರೆಸ್ ಮಾಡೋದು ಉದ್ದೇಶ ಏನಿದೆ ಅಂದರೆ, ಬಸವ ಕಲ್ಯಾಣದಲ್ಲಿ ತೇರ್ ಮೈದಾನ್ ಸಭಾಭವನದಲ್ಲಿ 13, 14, 15 3 ದಿನ ಕುರಾನ್ ಪ್ರವಚನ ಇದೆ. ಕುರಾನ್ ಪ್ರವಚನ ಕನ್ನಡದಲ್ಲಿ ಮಾಡ್ತಾ ಇದ್ದಾರೆ. ಅದು ಒಂದು ಪವಿತ್ರವಾದ ಒಳ್ಳೆಯ ಒಳ್ಳೆಯ ವಿಚಾರಗಳನ್ನು ಜನರಿಗೆ ತಲುಪಲಿಕ್ಕೆ ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಸಮಸ್ತ ಬಸವ ಕಲ್ಯಾಣದ ಬಾಂಧವರು ಹಾಗೂ ತಮ್ಮ ಕುಟುಂಬದವರಿಗೆ ಕರ್ಕೊಂಡು ಬನ್ನಿ. ನಾವು ಕೂಡ ಬರ್ತೀವಿ, ತಾವು ಕೂಡ ಬನ್ನಿ. ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿ ಒಳ್ಳೆಯ ರೀತಿಯಿಂದ ವಿಚಾರಗಳನ್ನು ಜನರಿಗೆ ತಲುಪಲಿ ಅಂಥೇಳಿ ಈ IK news ಮುಖಾಂತರ ನಾನು ಶಂಕರ್ ಫುಲೆ, BSP taluk ಅಧ್ಯಕ್ಷ, ಬಸವ ಕಲ್ಯಾಣ್, ಇಲ್ಲಿಂದ ಎಲ್ಲರಿಗೆ ಮನವಿ ಮಾಡಿಸಿಕೊಡ್ತೇನೆ. ಅದೇ ರೀತಿ ಏನಪ್ಪ ಅಂದ್ರೆ IK news ಚೆನ್ನಾಗಿ ನಡೀತಾ ಇದೆ. ಇವರು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇವರಿಗೂ ಕೂಡ ನಾ ಮೇಡಮ್ ಅವರಿಗೆ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್, ಜೈ ಭೀಮ್.